Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಶೇರ್ ಮಾಡಿಕೊಳ್ಳುತ್ತಿರುವ ವಿಷಯ, ಈಗಾಗಲೇ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರು 2025-26ನೇ ಸಾಲಿನ ಆರನೇ ತರಗತಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಇವತ್ತು ದಿನಾಂಕ 22-4-2025ರಂದು ಮೊದಲ ಸುತ್ತಿನ ಸೀಟು ಹಂಚಿಕೆಯ ಲಿಸ್ಟನ್ನು ಪ್ರಕಟ ಮಾಡಿರುತ್ತಾರೆ. ಅದರೊಂದಿಗೆ ಇಲ್ಲಿ ಈಗಾಗಲೇ ವೇಳಾಪಟ್ಟಿಯನ್ನು ಕೂಡ ಪ್ರಕಟ ಮಾಡಿರುತ್ತಾರೆ. ಹೌದು, ಅದರ ಬಗ್ಗೆ ನಾನು ತಮ್ಮೊಂದಿಗೆ ಸಂಪೂರ್ಣ ವಿವರವನ್ನು ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಮೊದಲು ತಾವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ, okay, let's begin the video. ನೋಡಿ, ಇವತ್ತು ದಿನಾಂಕ 22ನೇ ಏಪ್ರಿಲ್ 2025ರಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆಇಎ ಅವರು ಇಲ್ಲಿ ಮೊದಲ ಸುತ್ತಿನ ಸೀಟು ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಆರನೇ ತರಗತಿ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ಇಲ್ಲಿ ಮೊದಲ ಸುತ್ತಿನ ಸೀಟು ಹಂಚಿಕೆ ಲಿಸ್ಟ್ ಪ್ರಕಟ ಮಾಡಿದ್ದು, ಅದರೊಂದಿಗೆ ವೇಳಾಪಟ್ಟಿಯನ್ನು ಕೂಡ ಪ್ರಕಟಿಸಿರುತ್ತಾರೆ. ತಾವು ಇಲ್ಲಿ ಮೊದಲು ತಮ್ಮ ಮಗ ಅಥವಾ ಮಗಳು ಈ ಮೊರಾರ್ಜಿ ಪರೀಕ್ಷೆಯನ್ನು ಬರೆದಿದ್ದಲ್ಲಿ ಮೊದಲು ಅವರು ಸೆಲೆಕ್ಟ್ ಆಗಿದ್ದಾರೆ ಇಲ್ಲವಂತ ಚೆಕ್ ಮಾಡ್ಕೊಳ್ಳಿ. ಅದನ್ನು ಚೆಕ್ ಮಾಡ್ಕೊಳ್ಳೋದು ಹೇಗೆ ಅನ್ನುವುದನ್ನು ಕೂಡ ನಾನು ಇವತ್ತು ಈಗಾಗಲೇ ಎರಡು ವಿಡಿಯೋಗಳಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿರುತ್ತೇನೆ. ತಮಗೆ ಸಂಪೂರ್ಣ ಬ್ರೀಫ್ ಆಗಿ ಸಿಂಪಲ್ ಆಗಿ ಹೇಳುವುದಾದರೆ, ಮೊದಲು ತಾವು ಗೂಗಲಲ್ಲಿ ಹೋಗಿ ಗೂಗಲ್ನಲ್ಲಿ keakarnataka.nic.in ಅಂತ ಸರ್ಚ್ ಮಾಡಿ. ಅಲ್ಲಿ ಸರ್ಚ್ ಮಾಡಿದ ಕೂಡಲೇ ಕೆಇಎ ಹೋಮ್ ಅಂತ ಬರುತ್ತೆ. ತದನಂತರ ಅಲ್ಲಿ ಇತ್ತೀಚಿನ ಪ್ರಕಟಣೆಗಳಂತ ಇರುತ್ತೆ. ಅಲ್ಲಿ ಏನಾದರೂ ಡೀಟೇಲ್ಸ್ ಮಾಹಿತಿ ಓಪನ್ ಆಗದೇ ಇದ್ದರೆ ಅದು ಬಲಗಡೆ ಮೇಲ್ಗಡೆ ಇಲ್ಲಿ ಮೂರು ಆಡ್ಗೆರೆ ಇರುತ್ತೆ. ಆಡ್ಗೆರೆ ಕ್ಲಿಕ್ ಮಾಡಿದ ಕೂಡಲೇ ಪ್ರವೇಶ ಅಂತ ಬರುತ್ತದೆ. ಆ ಪ್ರವೇಶ ಕ್ಲಿಕ್ ಮಾಡಿದ ಕೂಡಲೇ ಮೊದಲನೇದಾಗಿ ಇರುತ್ತೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ EMRS 2025. ಅದನ್ನು ಕ್ಲಿಕ್ ಮಾಡಿ. ಅಲ್ಲಿ ಮೊದಲನೇದಾಗಿ ಕೊಟ್ಟಿರ್ತಾರೆ ಕ್ರೈಸ್ ಆರನೇ ತರಗತಿಯ ಒಂದನೇ ಸುತ್ತಿನ ಪ್ರವೇಶ ಪಟ್ಟಿ 2025-26, 22-4-2025 ಅಂತ ಇರುತ್ತೆ. ಅಲ್ಲಿ ಲಿಸ್ಟನ್ನು ತಾವು ಕ್ಲಿಕ್ ಮಾಡಿದ ಕೂಡಲೇ ಇಡೀ ಎಲ್ಲ ರಾಜ್ಯದ ಎಲ್ಲೆಲ್ಲಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಗಳು ನಡೆದಿತ್ತು ಆರನೇ ತರಗತಿಗೆ ಸಂಬಂಧಪಟ್ಟ ಹಾಗೆ, ತಾವು ತಮ್ಮ ಮಗ ಅಥವಾ ಮಗಳು ಯಾವ ಜಿಲ್ಲೆಯಲ್ಲಿ ಪರೀಕ್ಷೆ ಬರೆದಿದ್ದಾರೆ ಆ ಜಿಲ್ಲೆಯ ಮೇಲೆ ಕ್ಲಿಕ್ ಮಾಡಿ. ಉದಾಹರಣೆಗಾಗಿ ನಾನು ಇಲ್ಲಿ ಸಾಕಷ್ಟು ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ ತಿಳಿಸಿರುತ್ತೇನೆ, ವಿಜಯಪುರ ಜಿಲ್ಲೆ ತಿಳಿಸಿದ್ದೀನಿ. ಇಲ್ಲಿ ನೋಡಿ, ವಿಜಯಪುರ ಜಿಲ್ಲೆಗೆ ಸಂಬಂಧಪಟ್ಟಾಗ ಆದಮೇಲೆ ಇಲ್ಲಿ ಉದಾಹರಣೆ ನಾನು ಕಡೆಯದಾಗಿರುವಂಥ ಬಾಗಲಕೋಟೆ ಲಿಸ್ಟನ್ನು ಓಪನ್ ಮಾಡ್ತೀನಿ. ಈ ಲಿಸ್ಟಲ್ಲಿ ಸಂಪೂರ್ಣ ಮೊದಲಿಗೆ ಅದು ಡೌನ್ಲೋಡ್ ಆಗುತ್ತೆ. ಇಡೀ ಜಿಲ್ಲೆಯಲ್ಲಿ ಎಷ್ಟು ವಸತಿ ಶಾಲೆಗಳಿವೆ, ಮೊರಾರ್ಜಿ ವಸತಿ ಶಾಲೆಗಳು, ಅಲ್ಲಿ ಇಡೀ ಜಿಲ್ಲೆಯ ಲಿಸ್ಟು ಓಪನ್ ಆಗ್ತಾ ಹೋಗುತ್ತೆ. ತಮ್ಮ ಮಗ ಅಥವಾ ಮಗಳು ಆ ಪರೀಕ್ಷೆ ಬರೆದಿದ್ದಲ್ಲಿ ಸೆಲೆಕ್ಟ್ ಆಗಿದ್ದರೆ ತಾವು ಏನು ಮಾಡ್ಬೋದು, ಮೊದಲಿಗೆ ಅಲ್ಲಿ SATS number ಅಥವಾ CET number ಆಗಿರ್ಬೋದು, ಅಥವಾ ತಮ್ಮ ವಿದ್ಯಾರ್ಥಿಗಳ ಹೆಸರನ್ನು ನೀಟಾಗಿ ಇಂಗ್ಲೀಷಲ್ಲಿ ಟೈಪ್ ಮಾಡಿ ಸರ್ಚ್ ಮಾಡಿರಿ. ಅದು ಸೆಲೆಕ್ಟ್ ಆಗಿದ್ದರೆ ಮಾಹಿತಿ ಇದ್ದೇ ಇರುತ್ತೆ. ಒಂದು ವೇಳೆ ನಿಮಗೆ ಅದೇ ರೀತಿ ಸರ್ಚ್ ಮಾಡೋದು ಗೊತ್ತಾಗದೇ ಇದ್ದಲ್ಲಿ ಸಂಪೂರ್ಣ ಲಿಸ್ಟನ್ನು ನೋಡ್ತಾ ಬನ್ನಿ, ಬಹಳ ಏನು ಪೇಜ್ಗಳು ಇರೋದಿಲ್ಲ. ಒಂದು ವೇಳೆ ಇದು ಸೆಲೆಕ್ಟ್ ಆಗಿದ್ದರೆ ಮುಂದೆ ಅಡ್ಮಿಷನ್ ಹೇಗೆ ಅನ್ನೋದನ್ನು ನೋಡ್ತಾ ಹೋದರೆ, ಇಲ್ಲಿ ಈಗಾಗಲೇ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅವರು ವೇಳಾಪಟ್ಟಿ ಪ್ರಕಟ ಮಾಡಿರ್ತಾರೆ. ಆ ವೇಳಾಪಟ್ಟಿಯಲ್ಲಿ ಸಂಪೂರ್ಣ ಮಾಹಿತಿ ಇರುತ್ತೆ, ಯಾವಾಗ ಅಡ್ಮಿಷನ್ ಮಾಡಬೇಕು ಅಂತ ಹೇಳಿ. ಅಲ್ಲಿ ನೋಡಿ ಕೊಟ್ಟಿದ್ದಾರೆ, ಆರನೇ ತರಗತಿಯ ಕ್ರೈಸ್ ಒಂದನೇ ಸುತ್ತಿನ ವೇಳಾಪಟ್ಟಿ ಅಂತ ಹೇಳಿ. ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅವರು ಒಂದು ಇಲ್ಲಿ ಆರ್ಡರ್ನ ಪಾಸ್ ಮಾಡಿರ್ತಾರೆ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮೊರಾರ್ಜಿ ದೇಸಾಯಿ ವಿವಿಧ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟ ಹಾಗೆ ಆರನೇ ತರಗತಿ ಪ್ರವೇಶಕ್ಕೆ ಅರ್ಹ ಅಭ್ಯರ್ಥಿಗಳ ಮೆರಿಟ್ ಪಟ್ಟಿ ಮತ್ತು ಅಭ್ಯರ್ಥಿಗಳು ದಾಖಲಿಸಿರುವ ಇಚ್ಛೆ ಹಾಗೂ ಆಯ್ಕೆಗಳ ಆಧಾರ ಮೇಲೆ ಮೊದಲ ಸುತ್ತಿನ ಸೀಟು ಹಂಚಿಕೆ ಫಲಿತಾಂಶವನ್ನು ದಿನಾಂಕ 21ನೇ 4 2025ರಂದು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಸೀಟು ಹಂಚಿಕೆಯ ಫಲಿತಾಂಶವನ್ನು ಪರಿಶೀಲಿಸಿ ಮೂಲ ದಾಖಲೆಗಳನ್ನು ಶಾಲಾ ಹಂತದಲ್ಲಿಯೇ ಪರಿಶೀಲನೆಗೆ ಒಳಪಟ್ಟು ಸರಿ ಇದ್ದಲ್ಲಿ ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳಿಗೆ ದಿನಾಂಕ 29/4/2025ರ ಸಂಜೆ 5 ಗಂಟೆಯವರೆಗೆ ಸಂಬಂಧಿಸಿದ ಶಾಲೆಗಳಲ್ಲಿ ಪ್ರವೇಶವನ್ನು ಪಡೆಯಬಹುದಾಗಿದೆ ಅಂತ ಹೇಳಿ ಅವರು ಈಗಾಗಲೇ ಆದೇಶವನ್ನು ಪ್ರಕಟ ಮಾಡಿರುತ್ತಾರೆ. ಒಂದು ವೇಳೆ ತಮ್ಮ ಮಗ ಅಥವಾ ಮಗಳು ಸೆಲೆಕ್ಟ್ ಆದಲ್ಲಿ ಎಲ್ಲ ದಾಖಲೆಗಳೊಂದಿಗೆ ತಾವು ಯಾವ ಶಾಲೆಗೆ ಆಯ್ಕೆ ಆಗಿದ್ದರೆ ಆ ಶಾಲೆಗೆ ಹೋಗಿ ಎಲ್ಲ ದಾಖಲೆಗಳನ್ನು ಸಲ್ಲಿಸಿ ಅಡ್ಮಿಷನ್ ಪಡಿಬಹುದು ಅಂತ ಹೇಳಿ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅವರು ಸೂಚಿಸಿರುತ್ತಾರೆ. ಅಂದರೆ ಈಗ ನೀವು ತಾವು ಲಿಸ್ಟನ್ನು ನೋಡ್ತಾ ಹೋಗಿ, ಲಿಸ್ಟಲ್ಲಿ ಸಂಪೂರ್ಣ ಪ್ರತಿಯೊಂದು ಶಾಲೆ ಲಿಸ್ಟನ್ನು ಸರಿಯಾಗಿ ನೋಡ್ತಾ ಹೋಗಿ. ಯಾಕಂದರೆ ಅಲ್ಲಿ ಸೆಲೆಕ್ಟ್ ಆಗಿದ್ದು ಬಿಟ್ಟಿದ್ದು ನಾವು ಅವಸರದಲ್ಲಿ ಸ್ಪೀಡಾಗಿ ನೋಡೋದ್ರಿಂದ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿದೇ ಇರಬಹುದು. ನಿಧಾನವಾಗಿ ಲಿಸ್ಟನ್ನು ಚೆಕ್ ಮಾಡಿ, ಪ್ರತಿ ಶಾಲೆ ಲಿಸ್ಟನ್ನು ನೋಡ್ತಾ ಹೋಗಿ, ನಿಮ್ಮ ಮಗ ಅಥವಾ ಮಗಳ ಹೆಸರನ್ನು ಸರಿಯಾಗಿ ನೋಡಿ, ಸೆಲೆಕ್ಟ್ ಆಗಿದ್ದರೆ ತಾವು ಯಾವ ಶಾಲೆಗೆ ಆಯ್ಕೆ ಆಗಿದ್ದರೆ ಆ ಶಾಲೆಗೆ ಹೋಗಿ ಭೇಟಿ ಮಾಡಿ ಏನೇನು ದಾಖಲೆಗಳು ಸಲ್ಲಿಸಬೇಕು ಸಂಪೂರ್ಣ ಮಾಹಿತಿಯನ್ನು ಅವರು ನೀಡ್ತಾರೆ. ಮತ್ತು ಇದು ಕಡೆ ದಿನಾಂಕ 29/4/2025ರ ಸಂಜೆ 5 ಗಂಟೆವರೆಗೂ ಶಾಲೆಗೆ ಹೋಗಿ ಅಡ್ಮಿಷನ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಈ ಮಾಹಿತಿಯನ್ನು ತಾವು ಸರಿಯಾಗಿ ನೋಡ್ಕೊಳ್ಳಿ ಮತ್ತು ಡೌನ್ಲೋಡ್ ಮಾಡೋದು ಹೇಗೆ ಮಾಹಿತಿ ಎಲ್ಲವನ್ನು ತಮ್ಗೆ ತಿಳಿಸಿದ್ದೀನಿ. ಹಿಂದಿನ ಎರಡು ವಿಡಿಯೋಗಳಲ್ಲೂ ಕೂಡ ಸಂಪೂರ್ಣ ಮಾಹಿತಿ ತಿಳಿಸಿರ್ತೀನಿ, ತಾವು ನೋಡ್ಕೊಳ್ಬೋದು. ಧನ್ಯವಾದಗಳು.